ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ 5 ನಿಮಿಷದಲ್ಲಿ ರುಚಿಯಾಗಿರುವಂತಹ ಬೇಳೆ ಸಾಂಬಾರ್ ಮಾಡೋದು ಹೇಗಂತ ನೋಡೋಣ. ಈ ಸಾಂಬಾರ್ ರೆಸಿಪಿ ಬ್ಯಾಚುಲರ್ಸ್ ಮತ್ತು ಹೊರಗಡೆ ಜಾಬ್ ಮಾಡುವಂತಹ ಹೆಣ್ಣು ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಮತ್ತು ಈಸಿಯಾದ ರೆಸಿಪಿಯಾಗಿದೆ. ಬನ್ನಿ ಹಾಗಿದ್ರೆ ಈ ಸಾಂಬಾರ್ ಮಾಡೋದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡೋಣ. ಮೊದಲಿಗೆ ಹಣ್ಣಾಗಿರುವಂತಹ ಒಂದು ದೊಡ್ಡ ಗಾತ್ರದ ಕೆಂಪು ಟೊಮೆಟೊ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹೊನಗನೆ ಸೊಪ್ಪು, ಕರಿಬೇವು. ನಂತರ ಒಗ್ಗರಣೆ ಹಾಕೋದಕ್ಕೆ ಜೀರಿಗೆ, ಸಾಸಿವೆ, ಅರಿಶಿನ, ಖಾರದ ಪುಡಿ, MTR sambar ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಸಾಂಬಾರು ಮಾಡೋದಕ್ಕೆ 1 ಕಪ್, ಅಂದರೆ ನಾವಿಲ್ಲಿ ನಮ್ಮ ಮನೆಯಲ್ಲಿ 3 ಜನ ಇರೋದ್ರಿಂದ ನಾನು ಈ ಕಪ್ಪಲ್ಲಿ 1 ಕಪ್ ಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಯಾವುದೇ ಸಾಂಬಾರನ್ನು ಮಾಡೋದಕ್ಕಿಂತ ಮುಂಚೆ ಬೇಳೆಯನ್ನು 2 ನಿಮಿಷ ನೆನೆ ಇಟ್ಟು ಅದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಇದರಿಂದ ಬೇಳೆಗೆ ಕಲರ್ ಹಾಕಿದರೆ ಅದು ಬಿಟ್ಕೊಳ್ಳುತ್ತೆ. ನಾನಿಲ್ಲಿ ಬೇಳೆಯನ್ನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕಿ, ನೀರು ಸ್ವಲ್ಪ ಕಾದ ಮೇಲೆ ಅದಕ್ಕೆ ಬೇಳೆಯನ್ನು ಹಾಕಬೇಕು. ನೆನಪಿರಲಿ, ನೀರು ಸ್ವಲ್ಪ ಕಾದಿರಬೇಕು, ನಂತರ ಅದಕ್ಕೆ ಬೇಳೆಯನ್ನು ಹಾಕಬೇಕು. ಬೇಳೆ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಮೇಲೆ ನೊರೆ ನೊರೆ ಬರುತ್ತೆ. ಆ ನೊರೆಯನ್ನು ನಾವು ತೆಗಿಬೇಕಾಗುತ್ತೆ. ಇದರಿಂದ ಬೇಳೆಯಲ್ಲಿರುವಂತಹ ಧೂಳು ಅಥವಾ ಏನಾದರೂ ಕೆಮಿಕಲ್ ಇದ್ದರೆ ಅದು ಈ ಒಂದು ನೊರೆಯಲ್ಲಿ ಬಂದಿರುತ್ತೆ. ಬೇಳೆ ಬೇಗನೆ ಬೇಯಬೇಕು ಅಂದರೆ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಬೇಯಿಸಬೇಕಾಗತ್ತೆ. ಬೇಳೆ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಹೆಚ್ಚಿಟ್ಟುಕೊಂಡಂತಹ ಈರುಳ್ಳಿ, ಟೊಮೊಟೊ ಹಾಕಿ ಮತ್ತೆ ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಅದಾದ ನಂತರ ಹೆಚ್ಚಿಟ್ಟುಕೊಂಡಂತಹ ಸೊಪ್ಪನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಸೊಪ್ಪನ್ನು ಮೊದಲೇ ಮಿಕ್ಸ್ ಮಾಡೋದ್ರಿಂದ ಸೊಪ್ಪು ತುಂಬಾ ಬೆಂದ್ಬಿಡುತ್ತೆ, ಆವಾಗ ರುಚಿ ಬರೋಲ್ಲ. ಸೊಪ್ಪಿನ ಜೊತೆಗೆ ಒಂದೆಸಳು ಕರಿಬೇವು ಮತ್ತು ಬಿಡಿಸಿಟ್ಟುಕೊಂಡಂತಹ ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸಬೇಕು. ನಂತರ ಅರಿಶಿನ ಪುಡಿ, MTR sambar masala ಪುಡಿ, ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇವಿಷ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದರೆ ಸಾಂಬಾರ್ ತುಂಬಾ ಕಲರ್ಫುಲ್ ಆಗಿದೆ. ನಂತರ ಸಾಂಬಾರನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸಾಂಬಾರ್ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ನಿಮ್ಮ ಅಳತೆಗೆ ತಕ್ಕಂತೆ ಎಣ್ಣೆಯನ್ನು ಹಾಕಬೇಕು. ಅಂದರೆ ಇಲ್ಲಿ ಕೆಲವೊಬ್ಬರು ಸಾಂಬಾರಲ್ಲಿ ಎಣ್ಣೆ ಜಾಸ್ತಿ ಆದರೆ ತಿನ್ನೋದಿಲ್ಲ, ಹಾಗಾಗಿ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 3 ಅಥವಾ 4 ವಿಷಲ್ ಬರೋ ತನಕ ಇದನ್ನು ಬಿಡಬೇಕಾಗತ್ತೆ. ಅಂದರೆ ಇಲ್ಲಿ ಬೇಳೆ ಯಾವ ರೀತಿ ಬೇಯುತ್ತೆ ಅನ್ನೋದು ನಿಮಗೆ ತಿಳಿದಿರುತ್ತೆ. ಬೇಳೆ ಬೇಗ ಬೇಯುತ್ತೆ ಅನ್ನೋದಾದರೆ 2 ವಿಷಲ್ಗೆ ಆಫ್ ಮಾಡಿದರೆ ಸಾಕು. ಬೇಳೆ ಬೇಗ ಬೇಯೋಲ್ಲ ಅಂತಂದರೆ 3 ವಿಷಲ್ ಅಥವಾ 4 ವಿಷಲ್ ಕೂಗಿಸ್ಬೇಕು. ನಾನಿಲ್ಲಿ 3 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ಬೇಗ ಬೇಯಬೇಕು ಅಂದರೆ ಮನೆಯಲ್ಲಿ ನಾವು ಯೂಸ್ ಮಾಡುವಂತಹ ನೀರು ಕೂಡ ಕಾರಣವಾಗುತ್ತೆ. ಏನಿದು ಸಾಂಬಾರ್ ಮಧ್ಯೆ ಶೇಂಗಾ ಹುರಿತಿದ್ದಾಳೆ ಅಂದ್ಕೊಂಡ್ರಾ? ನನ್ನ ಮಗ ಈಗ ತಾನೇ ಆಟ ಆಡೋಕ್ಕೆ ಹೋದವನು ಮಳೆಯಲ್ಲಿ ತೋಯಿಸ್ಕೊಂಡು ಬಂದಿದ್ದಾನೆ. ಅವನಿಗೆ ಈ ಸ್ನ್ಯಾಕ್ಸ್. ಶೇಂಗಾ ಮತ್ತು ಬೆಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಕುಕ್ಕರ್ ಈಗ 3 ವಿಷಿಲ್ ಕೂಗಿದ್ದಾಯಿತು. ಈಗ ಇದನ್ನು ಆಫ್ ಮಾಡೋಣ. ನೆಕ್ಸ್ಟು ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕೋಣ. ಒಗ್ಗರಣೆಗೆ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕಿ ಬಾಡಿಸ್ಕೋಬೇಕು. ಈಗಾಗಲೇ ನಾವು ಬೇಳೆ ಜೊತೆಗೆ ಎಣ್ಣೆಯನ್ನು ಹಾಕಿರೋದ್ರಿಂದ ಇಲ್ಲಿ ಎಣ್ಣೆಯನ್ನು ಕಮ್ಮಿ ಹಾಕ್ಕೋಬೇಕು. ನಂತರ ನೀವಿಲ್ಲಿ ನೋಡಬಹುದು ಬೇಳೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬೆಂದಿದೆ ಅಂತ. ಈ ಒಂದು ಬೆಂದಂತಹ ಬೇಳೆ ಒಂದು ಮಿಶ್ರಣವನ್ನು ನಾವು ಹಾಕಿರುವಂತಹ ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಹಾಕಿ ಸಾಂಬಾರು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಅದೇ ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸಾಂಬಾರು ಗಟ್ಟಿಯಾಗಿ ಬೇಕು ಅಂದರೆ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದ್ದ ನಂತರ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ಮಾಡೋದಕ್ಕಿಂತ ಮುಂಚೆ ನಮಗೆ ಕೆಲವೊಂದು ಟಿಪ್ಸ್ಗಳು ಗೊತ್ತಿರಬೇಕು. ಅದೇನು ಅಂದರೆ, ಬೆಳಗ್ಗೆ ಸಾಂಬಾರು ಮಾಡಿರ್ತೀವಿ, ಆದರೆ ಅದು ರಾತ್ರಿಗೆ ಅಥವಾ ಮರುದಿನ ಬೆಳಗ್ಗೆಗೆ ನೊರೆ ನೊರೆ ಬಂದು ಹಳಸೋಗಿರುತ್ತೆ ಮತ್ತು ವಾಸನೆಯಾಗಿರುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ಸಾಂಬಾರನ್ನು ಚೆನ್ನಾಗಿ ಕುದಿಸದೇ ಇರೋದು. ನೋಡಿ, ಇಲ್ಲಿ ಸಾಂಬಾರಲ್ಲಿ ನೊರೆ ನೊರೆ ಅಂಶ ಏನು ಬರ್ತಾ ಇದೆ, ಈ ಒಂದು ನೊರೆ ಅಂಶ ಬರುವಂಥದ್ದು ಚೆನ್ನಾಗಿ ಕುದ್ದ ಮೇಲೆ ಈ ನೊರೆ ಅಂಶ ಎಲ್ಲ ಹೋಗಿ ಸಾಂಬಾರು ತುಂಬಾ ಕಲರ್ಫುಲ್ ಆಗುತ್ತೆ. ಆ ಥರ ಕುದಿಸಿದಾಗ ಮಾತ್ರ ಸಾಂಬಾರು 2 ದಿನ ಕುದಿಸದೇ ಇದ್ದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಾಂಬಾರು ತುಂಬ ಚೆನ್ನಾಗಿ ಕುದೀತಾ ಇದೆ, ಸುತ್ತಲೂ ಕೂಡ ನೊರೆ ಅಂಶ ಬಂದಿದೆ. ಈ ಟೈಮಲ್ಲಿ ನೀವು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ನಾನಿಲ್ಲಿ ಹಾಕ್ತಾ ಇರೋದು ಆರ್ಗ್ಯಾನಿಕ್ ಬೆಲ್ಲ. ಇದಾದಮೇಲೆ ಒಂದು 2 ಸೆಕೆಂಡ್ ಕುದಿಸಿ ಸಾಂಬಾರನ್ನು ಆಫ್ ಮಾಡಬೇಕು. ನೋಡಿ, ಇಷ್ಟೆಲ್ಲ ಆದಮೇಲೆ ಸಾಂಬಾರು ಸವಿಯೋದಕ್ಕೆ ಸಿದ್ಧ. ಎಷ್ಟು ಬೇಗನೆ ಸೊಪ್ಪು ಮತ್ತು ಬೇಳೆಗಳನ್ನು ಬಳಸಿ ತುಂಬಾ ರುಚಿಕರವಾದಂತಹ ಸಾಂಬಾರು ಮಾಡೋದು ಹೇಗಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you.